ಸ್ನೇಹಿತರೆ ನಮಸ್ಕಾರ, welcome to ಹಳ್ಳಿ ಹುಡುಗಿ ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಏನಪ್ಪ ಅಂತಂದರೆ ಈ ವಾರದ ಒಂದು ಜಂಟಿ ಟಾಸ್ಕ್ ಏನಿದೆ ಅಲ್ವಾ, ಈ ವಾರದ ಒಂದು ಜಂಟಿ ಟಾಸ್ಕ್ ಅಂತ ಸೂಪರಾಗಿ ಆಟ ಆಡಿದ್ರು ಅಂತಲೇ ಹೇಳ್ಬೋದು. ಯಾವುದೇ ರೀತಿ ಜಗಳ ಅಂತ ಏನೂ ಆಗಿಲ್ಲ ಅಂತಲೇ ಹೇಳ್ಬೋದು. ಜಂಟಿ ಟಾಸ್ಕ್ ಆಗಿರೋದ್ರಿಂದ ಗೇಮ್ ಮಾತ್ರ ಸಖತ್ತಾಗಿ ಆಡಿದರು. ವಿನ್ ಆಗೋರಾದರು ಮತ್ತು ಸೋಲನ್ನು ಕಂಡವರು ಕೂಡ ಇದ್ದರು ಅಂತಲೇ ಹೇಳ್ಬೋದು. ಅದರಲ್ಲಿ ಈ ವಾರದ ಒಂದು ಜಂಟಿ ಟಾಸ್ಕಲ್ಲಿ ಜಂಟಿಯಾಗಿ ಕ್ಯಾಪ್ಟನ್ ಕೂಡ ಆಗಿದ್ದರು. ಮತ್ತು ಉತ್ತಮ ಅಂತ ಬಂದಾಗ ಚೈತ್ರ ಕೂಡ ಉತ್ತಮ ಅಂತ ಆಗಿದ್ದಾರೆ ಅಂತ ಹೇಳ್ಬೋದು ಅಂತಲೇ ಹೇಳ್ಬೋದು. ಆದರೆ ಕಿಚ್ಚನ ಪಂಚಾಯತಿಯಲ್ಲಿ ಈ ವಾರದ ಒಂದು ಪಂಚಾಯಿತಿ ಯಾವ ರೀತಿ ನಡೆಯುತ್ತೆ, ಆದರೆ ಯಾವ ಟೈಮಲ್ಲಿ ಯಾರು ಚೇಂಜಸ್ ಆಗ್ತಾರೆ ಅನ್ನೋದಕ್ಕೆ ಈ ವಾರದ ಒಂದು ಜಂಟಿ ಟಾಸ್ಕ್ ಅಂತಲೇ ಹೇಳ್ಬೋದು. ಇದೊಂದು ಸಾಕ್ಷಿ ಅಂತಲೇ ಹೇಳ್ಬೋದು. ಯಾಕಂತಂದರೆ ಇಲ್ಲಿ ರಘು, ಗಿಲ್ಲಿ ಮತ್ತು ರಕ್ಷಿತಾ ಮೂವರು ಎಷ್ಟು ಕ್ಲೋಸ್ ಆಗಿದ್ದರು ಅಂತಂದರೆ ತುಂಬ ಕ್ಲೋಸ್ ಆಗಿದ್ದರು. ಆದರೆ ಮತ್ತು ಜಗಳ ಕೂಡ ಆಗುತ್ತೆ, ಮನಸ್ತಾಪ ಆಗುತ್ತೆ. ಮತ್ತು ಅಶ್ವಿನಿ ರಘು ಅಂತೂ ಇನ್ಮೇಲೆ ಒಂದು ಆಗೋದೇ ಇಲ್ಲ ಅನ್ನೋ ರೀತಿ ಆಗಿತ್ತು. ನಿಜವಾಗ್ಲೂ ಅಷ್ಟು ಜಗಳ ಮಾಡಿದ್ರು ಅಂತಲೇ ಹೇಳ್ಬೋದು. ಆದರೆ ಜಂಟಿ ಟಾಸ್ಕ್ ಅಂತ ಬಂದಾಗ ರಘು ಅಶ್ವಿನಿಯವರು ತುಂಬ ಚೆನ್ನಾಗಿ ಆಟ ಆಡಿದ್ರು ಅಂತಲೇ ಹೇಳ್ಬೋದು. ಆದರೆ ರಘು ಗಿಲ್ಲಿ ಎಷ್ಟು ಕ್ಲೋಸ್ ಆಗಿದ್ದರು, ಜಂಟಿ ಟಾಸ್ಕ್ ಬರೋಕ್ಕಿಂತ ಮುಂಚೆ ಎಷ್ಟು ಚೆನ್ನಾಗಿ ಕ್ಲೋಸ್ ಆಗಿದ್ದರು. ಆದರೆ ಇವಾಗ ವೈಮನಸ್ಸು ಒಂದು ಸ್ಟಾರ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಮತ್ತು ರಕ್ಷಿತಾ ಗಿಲ್ಲಿ ಕೂಡ ಅಷ್ಟು ಚೆನ್ನಾಗಿದ್ದರು. ವಂಶದ ಕುಡಿ ವಂಶದ ಕುಡಿ ಅಂತಂದ್ಬಿಟ್ಟು ತುಂಬ ಚೆನ್ನಾಗಿ ಕ್ಲೋಸ್ ಆಗಿದ್ದರು. ಸ್ವಲ್ಪ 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 ಮನ ಮನಸ್ತಾಪ ಬಂತು ಅವರಿಬ್ಬರ ಮಧ್ಯದಲ್ಲಿ. ನಾಮಿನೇಟ್ ಮಾಡುವ ವಿಷಯದಲ್ಲಿ ಕೂಡ ಸ್ವಲ್ಪ ಮನಸ್ತಾಪ ಆಯಿತು ಅಂತಲೇ ಹೇಳ್ಬೋದು. ಆದರೆ ಇವಾಗ ಗಿಲ್ಲಿ ಮತ್ತು ರಘು ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ರು ಮತ್ತು ಅಷ್ಟು ಕ್ಲೋಸ್ ಆಗಿದ್ದರು. ಆದರೆ ಇವಾಗ ರಘು ಗಿಲ್ಲಿ ಮಧ್ಯೆ ಸ್ವಲ್ಪ ಬಿರುಕು ಬಿಟ್ಟಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೋಡ್ತಾ ಇರ್ಬೋದು, ಬಿಗ್ ಬಾಸ್ ಮನೇಲಿ ಯಾರು ಯಾವ ಟೈಮಲ್ಲಿ ಬೇಕಾದರೂ ಚೇಂಜಸ್ ಆಗ್ತಾರೆ. ರಕ್ಷಿತಾ ಗಿಲ್ಲಿ ಅಂತೂ ಸಖತ್ತಾಗಿದ್ದರು. ಅದು ಚೂರಿ ಹಾಕೋ ವಿಷಯದಲ್ಲಾಗಿರ್ಬೋದು, ನಾಮಿನೇಟ್ ಮಾಡುವಂಥ ವಿಷಯದಲ್ಲಾಗಿರ್ಬೋದು, ರಕ್ಷಿತಾ ಸ್ವಲ್ಪ ಎಡವಿದ್ಲು. ಮತ್ತು ಗಿಲ್ಲಿ ಕೂಡ ಮಾಡುವಂಥ ತಮಾಷೆ ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಸ್ವಲ್ಪ ಯಾರಿಗೂ ಇಷ್ಟ ಆಗಲ್ಲ ಅಂತ ಅನ್ಕೋಬೋದು ಸ್ನೇಹಿತರೆ. ಆದರೆ ಗಿಲ್ಲಿ ಮಾಡುವಂಥ ಕಾಮಿಡಿ ಕಾಮಿಡಿಯಿಂದನೇ ಬಿಗ್ ಬಾಸ್ ನೋಡೋದು ಹೊರಗಿನ ಜನ ಅಂತ ಅವರಿಗೆ ಗೊತ್ತಾಗಿಲ್ಲ ಅಂತ ಅನಿಸುತ್ತೆ. ಕಾಮಿಡಿ ಮಾಡಿದ್ರೇ ತುಂಬ ಚೆನ್ನಾಗಿರುತ್ತೆ. ಆದರೆ ಗಿಲ್ಲಿ ಇಲ್ಲ ಅಂತಂದರೆ ಬಿಗ್ ಬಾಸ್ ಯಾರೂ ನೋಡಲ್ಲ ಅಂತಲೇ ಹೇಳ್ಬೋದು. ಹೊರಗಿನ ಜನ ಅಷ್ಟು ಗಿಲ್ಲಿನ ಹಚ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಗಿಲ್ಲಿಯ ಒಂದು ಅಭಿಮಾನಿಗಳೇನಿದ್ದಾರೆ ಅಲ್ವಾ, ಕಾಮಿಡಿಯಿಂದನೇ ಅಭಿಮಾನಿಗಳು ಉಟ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತು ಗಿಲ್ಲಿ ರಕ್ಷಿತಾ ಕೂಡ ಸ್ವಲ್ಪ ಸ್ವಲ್ಪ ಮನಸ್ತಾಪ ಆಗುತ್ತೆ, ಮತ್ತು ಒಂದಾಗ್ತಾರೆ. ಮತ್ತು ಅದು ಜಗಳ ಆಗಿದ್ದು ಅಲ್ಲೇ ಬಿಟ್ಟು ಬಿಡ್ತಾರೆ. ಅದನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಕೊರಗೋದು ಕೊರಗೋದು ಇಲ್ಲ, ಮತ್ತು ಹಗ್ಗ ಎಳ್ದಂಗೆ ಎಳೆಯೋದು ಇಲ್ಲ ಗಿಲ್ಲಿ ಅಂಡ್ ರಕ್ಷಿತಾ ಒಂದು. ಆದರೆ ರಘು ಅವರು ಆ ರೀತಿ ಅಲ್ಲ, ಮನಸ್ಸಿನಲ್ಲೇ ಇಟ್ಕೊಂಡು ಸ್ವಲ್ಪ ಏನಪ್ಪ ಅಂತಂದರೆ ಸ್ವಲ್ಪ ಕೋಪ ಜಾಸ್ತಿ ಮಾಡ್ಕೊತಾರೆ ಅಂತಲೇ ಹೇಳ್ಬೋದು ರಘು ಅವರು. ಅದು ಏನೇ ಒಂದು ಜಗಳ ಆದರೂ ಕೂಡ ಮನಸ್ಸಲ್ಲೇ ಇಟ್ಕೊಂಡ್ಬಿಟ್ಟಿರ್ತಾರೆ. ಆ ರೀತಿ ರಘು ಅವರು ಇದ್ದಾರೆ ಅಂತಲೇ ಹೇಳ್ಬೋದು. ಆದರೆ ನಿನ್ನೆ ಒಂದು ಸ್ವಲ್ಪ ಚಪಾತಿ ವಿಷಯದಲ್ಲಿ ತುಂಬ ಬೇಜಾರಾಯಿತು. ಎಷ್ಟು ಬೇಡ್ಕೊಂಡ್ರು ಗಿಲ್ಲಿ, ಸ್ವಲ್ಪ ಕೊಡು, ಒಂಚೂರು ಕೊಡು, ಚೂರು ಕೊಡು, ಟೇಸ್ಟ್ ನೋಡ್ತೀನಂತ ಎಷ್ಟು ಕೇಳ್ಕೊಂಡ್ರು ಕೂಡ ರಘು ಒಂದು ಚೂರು ಚಪಾತಿ ಕೊಡಲಿಲ್ಲ. ಆದರೆ ಅಷ್ಟು ಅಷ್ಟೊಂದು ಬೇಜಾರು ಮಾಡ್ಕೊಂಡ್ರೆ ಗಿಲ್ಲಿ ಮೇಲೆ ಅನ್ನೋದು ಒಂದು ಸ್ವಲ್ಪ ನೋಡಬೇಕಾಗುತ್ತೆ ಸ್ನೇಹಿತರೆ. ನೋಡೋಣ ಕಾದು. ಅದಕ್ಕೆಲ್ಲ ಏನು ಕಾರಣ, ಮನಸ್ತಾಪ ಬರೋದಕ್ಕೆ ಗಿಲ್ಲಿ ಮತ್ತು ರಘು ಬಗ್ಗೆ ಏನು ಕಾರಣ ಅಂತಂದ್ಬಿಟ್ಟು ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ ಸ್ನೇಹಿತರೆ. ಕಾದು ನೋಡೋಣ. ಆದರೆ ಇಲ್ಲಿ ಒನ್ ಟೂ ತ್ರೀ ನಂಬರ್ಸ್ ಕೊಡಬೇಕಾದ್ರೆ ಸ್ವಲ್ಪ ಜಗಳ ಕೂಡ ಆಗುತ್ತೆ ಗಿಲ್ಲಿ ಮೇ ಗಿಲ್ಲಿ ಮತ್ತು ರಘು ಮಧ್ಯೆ. ರಕ್ಷಿತಾ ಬಿಡಿಸೋದಕ್ಕೆ ಟ್ರೈ ಮಾಡ್ತಾರೆ. ಆದರೆ ರಕ್ಷಿತಾಗ ದೊಡ್ಡ ಮನ್ಸು ಅಂತ ಹೇಳ್ಬೋದು. ಯಾರೇ ಜಗಳ ಮಾಡಿದ್ರು ಕೂಡ ಅವ್ರ ಮಧ್ಯದಲ್ಲಿ ಹೋಗಿ ಸ್ವಲ್ಪ ಜಗಳನ ಸ್ಟಾಪ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಅದೊಂದು ದೊಡ್ಡ ಗುಣ ಅಂತಲೇ ಹೇಳ್ಬೋದು. ರಕ್ಷಿತಾ ಬಗ್ಗೆ ಹೆಮ್ಮೆ ಇದೆ. ಎಲ್ಲರೂ ಹಾಗೆ ನಿಂತ್ಕೊಂಡು ನೋಡ್ತಾರೆ ಹೊರತಾಗಿ ಅಲ್ಲಿ ಜಗಳನ ಸ್ಟಾಪ್ ಮಾಡೋದಕ್ಕೆ ಟ್ರೈ ಮಾಡೋದಿಲ್ಲ. ಆದರೆ ರಕ್ಷಿತಾ ಬಂದು ಜಗಳ ನಿಲ್ಲಿಸೋದಕ್ಕೆ ಟ್ರೈ ಮಾಡ್ತಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. Thank you.